ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಮಕ್ಕಳಿಗಾಗಿ ಮನೆ ಕೆಲಸ ಅಂದರೆ home work, ಬೇಸಿಗೆ ರಜೆ ದಿನದ home work, ಅದರಲ್ಲಿ ಸಮಾನಾರ್ಥಕ ಪದಗಳನ್ನು ಇವತ್ತು ನೋಡೋಣ. ಐವತ್ತು ಸಮಾನಾರ್ಥಕ ಪದಗಳು. ಆತ್ಮೀಯ, ಆಪ್ತ, ಔತಣ, ಭೋಜನ, ಬಯಕೆ, ಇಚ್ಛೆ, ಎಸೆ, ಬೀಸಾಡು, ಗ್ರಾಮ, ಊರು, ಕಲಿ, ವೀರ, ವೈರಿ, ಶತ್ರು, ವಯಸ್ಕರು, ಹಿರಿಯರು, ದಾರಿ, ರಸ್ತೆ, ಬಳಿ, ಹತ್ತಿರ, ಹೊರೆ, ಭಾರ, ಗೌರವ, ಆದರ, ವಿದ್ವಾಂಸ, ಪಂಡಿತ, ಕನಿಕರ, ಕರುಣೆ, ಹತಾಶೆ, ನಿರಾಶೆ, ಮಗ, ಪುತ್ರ, ಹೊಗಳು, ಪ್ರಶಂಸೆ, ಚಿಂತೆ, ವ್ಯಸನ, ಬಯಕೆ, ಆಸೆ, ಪ್ರಾಚೀನ, ಹಳೆಯ, ಗೋಪುರ, ಶಿಖರ, ನಿರ್ಮಿಸು, ರಚನೆ ಮಾಡು, ಗಜ, ಆನೆ, ಪ್ರಸಿದ್ಧ, ಖ್ಯಾತ, ಗೃಹ, ಮನೆ, ಪಠಿಸು, ಹೇಳು, ದ್ವೇಷ, ವೈರತ್ವ, ಅರಿ, ಶತ್ರು, ಮುದ, ಸಂತಸ, ಜನ್ಮಸ್ಥಳ, ಹುಟ್ಟೂರು, ಗೆಲುವು, ಜಯ, ತಳಿರು, ಚಿಗುರು, ಸೂಸು, ಹರಡು, ಪರಿಮಳ, ಸುವಾಸನೆ, ಸ್ಮರಣೆ, ನೆನಪು, ಹಿಂಡು, ಗುಂಪು, ಒಗ್ಗೂಡು, ಒಟ್ಟಾಗು, ಒಂದಾಗು, ಚುಕ್ಕಿ, ನಕ್ಷತ್ರ, ವರ್ತನೆ, ನಡತೆ, ಸಂಪಾದಿಸು, ಗಳಿಸು, ಶೇಖರಿಸು, ಸಂಗ್ರಹಿಸು, ಸಂಕೇತ, ಗುರುತು, ಚಿಹ್ನೆ, ರಾರಾಜಿಸು, ಹೊಳೆ, ಪ್ರಕಾಶಿಸು, ಸಮೃದ್ಧಿ, ಐಶ್ವರ್ಯ, ಅಭಿವೃದ್ಧಿ, ಆಳ್ವಿಕೆ, ಆಡಳಿತ.
ಕಾಟ, ತೊಂದರೆ, ಸಲಹೆ, ಸೂಚನೆ, ಸಪ್ಪಳ, ಶಬ್ದ, ಕೊಕ್ಕರೆ, ನೀರುಹಕ್ಕಿ, ಮಾಲೆ, ಹಾರ. ಮುಂದಿನ ವಿಡಿಯೋದಲ್ಲಿ ವಿರುದ್ಧಾರ್ಥಕ ಪದಗಳನ್ನು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದಗಳು.